Breast feeding ಮಾಡೋ ತಾಯಿಗೆ ಯಾವ ಫುಡ್ ತಿನ್ಬೋದು, ಯಾವ ಫುಡ್ ತಿನ್ನಬಾರ್ದು, ಯಾವುದನ್ನು ಅವಾಯ್ಡ್ ಮಾಡಿದ್ರೆ ಬೆಟರ್ ಇರುತ್ತೆ ಅಂತ ಡೌಟ್ಸ್ ಇರುತ್ತೆ. ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ಸ್ ಇದೆ ಅಂತಂದರೆ ಕಾಮೆಂಟಲ್ಲಿ ನನಗೆ ತಿಳಿಸ್ಕೊಡಿ. ಮೊದಲನೇದಾಗಿ ಬ್ರೆಸ್ಟ್ ಫೀಡಿಂಗ್ ಮದರ್, ಎದೆ ಹಾಲುಣಿಸುವ ತಾಯಿ ಎಲ್ಲ ರೀತಿಯ ಫುಡ್ಸ್ ಅನ್ನೋದು ತಿನ್ಬೋದು. ನೀವು ಪ್ರೆಗ್ನೆನ್ಸಿಯಲ್ಲಿ ಏನು ಫುಡ್ ತಿಂತಾ ಇದ್ರೋ ಅದನ್ನೆಲ್ಲಾನು ಕಂಟಿನ್ಯೂ ಮಾಡ್ಬೋದು. ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಅನ್ನೋರು ಜಾಸ್ತಿ ಕ್ಯಾಲರೀಸ್ ತಗೊಬೇಕು, ಜಾಸ್ತಿ ಪ್ರೋಟೀನ್ಸ್ ತಗೊಬೇಕು. ಅವ್ರು ತಗೊಳೋ ಫುಡ್ಡಲ್ಲಿ calcium, vitamins, minerals, iron, zinc ಅನ್ನೋ ಎಲ್ಲ ಎಲಿಮೆಂಟ್ಸ್ ಎಲ್ಲನೂ ಇರಬೇಕಾಗತ್ತೆ. ಇದು ಎಲ್ಲಾನು ಬ್ರೆಸ್ಟ್ ಮಿಲ್ಕಲ್ಲಿ ಬಂದು ಬೇಬಿಗೆ ರೀಚ್ ಆಗತ್ತೆ. ಬೇಬಿ ಗ್ರೋತ್ ಡೆವಲಪ್ಮೆಂಟ್ಗೆ ಇದು ಇಂಪಾರ್ಟೆಂಟ್. ನೀವು ಏನೇ ಪಥ್ಯ ಇದ್ದೀರಾ, ಬರೀ ರೈಸ್ ತಿಂತಾ ಇದ್ದೀರಾ, ಬರೀ ರಸಮ್ ತಿಂತಾ ಇದ್ದೀರಾ, ಬೇರೆ ಏನೂ ತಿಂತಾ ಇಲ್ಲ, ವೆಜಿಟೇಬಲ್ಸ್ ತಿಂತಾ ಇಲ್ಲ ಅಂತಂದರೆ ಮಗುಗೆ ಇವೇನು ರೀಚ್ ಆಗೋದಿಲ್ಲ. ಬ್ರೆಸ್ಟ್ ಫೀಡಿಂಗ್ ಮದರ್ ಅನ್ನೋರು ದಿನಕ್ಕೆ ಫೋರ್ ಟೈಮ್ಸ್ ಆದರೂ ಊಟ ಮಾಡಬೇಕಾಗತ್ತೆ. ಕ್ಯಾಲರೀಸ್ ಫೈವ್ ಹಂಡ್ರೆಡ್ ಕ್ಯಾಲರೀಸ್ ಜಾಸ್ತಿ ತೊಗೊಬೇಕಾಗತ್ತೆ. ಮತ್ತು ಪ್ರೋಟೀನ್ಸ್ ಅನ್ನೋದು fifteen to twenty five grams protein ಜಾಸ್ತಿ ತೊಗೊಬೇಕಾಗತ್ತೆ. ಎಲ್ಲ ರೀತಿಯ ವೈಟಮಿನ್ಸ್, ಮಿನರಲ್ಸ್ ಕೂಡ ಬ್ರೆಸ್ಟ್ ಫೀಡಿಂಗ್ ಮದರ್ಗೆ ವೆರಿ ಇಂಪಾರ್ಟೆಂಟ್. ಈ ಎಕ್ಸ್ಟ್ರಾ ಕ್ಯಾಲರೀಸ್ ಏನೇನು ತೊಗೊಬೋದು ಡಾಕ್ಟರ್ ಅಂತ ಕೇಳಿದ್ರೆ, ನೀವು ರೈಸ್ ತಿನ್ಬೋದು, ಚಪಾತಿ ತಿನ್ಬೋದು, ಮುದ್ದೆ ತಿನ್ಬೋದು, ರೊಟ್ಟಿ ತಿನ್ಬೋದು, ಬೇರೆ ಎಲ್ಲ ರೀತಿಯ ಫುಡ್ಸ್ ಅನ್ನೋದು ತಿನ್ಬೋದು. ಮತ್ತು ಪ್ರೋಟೀನ್ಸ್ಗಾಗಿ ನೀವು ಎಗ್ಸ್ ತಿನ್ನೋರಿದ್ರೆ ಎಗ್ಸ್ ತಿನ್ಬೋದು. ಎಗ್ಸ್ ಡೆಲಿವರಿ ಆಗಿದ ತಕ್ಷಣವೇ ಸ್ಟಾರ್ಟ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಎಗ್ಸ್ ಅನ್ನೋದು ನೀವು ತೊಗೊಬೋದು. ಅದ್ರ ಜೊತೆಗೆ ನಾನ್ ವೆಜ್, ಚಿಕನ್, ಮಟನ್ ಎಲ್ಲನೂ ತಿನ್ಬೋದು. ಏನೂ ತೊಂದರೆ ಏನೂ ಆಗೋದಿಲ್ಲ. ಪೇರೆಂಟ್ಸ್ ಇದನ್ನು ತಿನ್ನೋದಿಲ್ಲ, ಅವಾಯ್ಡ್ ಮಾಡ್ತಾ ಇರ್ತಾರೆ, ಮಗುಗೆ ಹೀಟ್ ಆಗುತ್ತೆ, ಡೈಜೆಸ್ಟ್ ಆಗೋದಿಲ್ಲ ಅಂತ. ಖಂಡಿತ ಆ ಥರ ಏನೂ ಇಲ್ಲ. ಇದೆಲ್ಲ ತಿನ್ನೋದ್ರಿಂದ ಐರನ್, ಪ್ರೋಟೀನ್ಸ್ ಅನ್ನೋದು ಮಗುಗೆ ಜಾಸ್ತಿ ಸಿಗುತ್ತೆ. ಮತ್ತು ಪ್ರೋಟೀನ್ಗೋಸ್ಕರ ನೀವು ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಎಲ್ಲಾನು ತೊಗೊಬೋದು. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಏನು ಅಂತಂದರೆ, ಮಿಲ್ಕಿಂದ ತಯಾರು ಮಾಡಿರೋ ಗೀ, ಬಟರ್, ಇಲ್ಲಾಂದರೆ ಕರ್ಡ್ ಎಲ್ಲಾನು ತಿನ್ಬೋದು. ಕೆಲವೊಬ್ರು ಹೇಳ್ತಾ ಇರ್ತಾರೆ ಕರ್ಡ್ ತಿಂದಮೇಲೆ ಮಗುಗೆ ಶೀತ ಆಗತ್ತೆ ಅಂತ ಕೊಡ್ತಾ ಇಲ್ಲ ಕರ್ಡ್ ಅಂತ. ಖಂಡಿತ ಏನೂ ಆಗೋದಿಲ್ಲ. ಕರ್ಡ್ ತಿಂದರೆ ಮಗುಗೆ ಶೀತ ಏನೂ ಆಗಲ್ಲ, ಡೈಜೆಸ್ಟಿವ್ ಇಶ್ಯೂಸು ಏನೂ ಇರಲ್ಲ. ತಾಯಿಗೆ ಕ್ಯಾಲ್ಶಿಯಂ, ವಿಟಮಿನ್ಸ್, ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ಕರ್ಡಲ್ಲಿ ಸಿಗುತ್ತೆ. ನೀವು ಖಂಡಿತ ತಿನ್ಬೋದು. ಮತ್ತು ಎದೆ ಹಾಲು ಕುಡಿಸೋ ತಾಯಿ ಯಾವ್ಯಾವ ಫ್ರೂಟ್ಸ್ ತಿನ್ನಬೇಕು, ಯಾವ್ಯಾವ ವೆಜಿಟೇಬಲ್ಸ್ ತಿನ್ನಬೇಕು ಅಂದರೆ ಖಂಡಿತ ಎಲ್ಲ ವೆಜಿಟೇಬಲ್ಸ್ ತಿನ್ನಬೇಕು, ಡೈಲಿ ತಿನ್ನಬೇಕು ವೆಜಿಟೇಬಲ್ಸ್. ಮತ್ತು ಫ್ರೂಟ್ಸ್ ಅನ್ನೋದು ಕೂಡ ಡೈಲಿ ತೊಗೊಬೇಕಾಗತ್ತೆ. ಕೆಲವೊಂದು ಮದರ್ಸ್ಗೆ ರೇರ್ ಆಗಿ ಈ ಬ್ರಾಕಲಿ, ಕಾಲಿಫ್ಲವರ್, ಕ್ಯಾಬೇಜ್ ಆ ಥರ ತಿನ್ನೋದ್ರಿಂದ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಅನ್ನೋದು ಮಗುವಲ್ಲಿ ಆಗತ್ತೆ. ಅದು ಕೆಲವ್ರಿಗೆ ಅಷ್ಟೇ. ಈ ವೆಜಿಟೇಬಲ್ಸ್ ಅನ್ನೋದು ನೀವು ಅವಾಯ್ಡ್ ಮಾಡ್ಬೋದು. ಫ್ರೂಟ್ಸಲ್ಲಿ ಕೆಲವೊಬ್ಬರಿಗೆ ಆರೆಂಜ್, ಗ್ರೇಪ್ಸ್, ಹುಳಿ ಇರೋದನ್ನು ಕೆಲವೊಂದು ಅಡ್ಜಸ್ಟ್ ಆಗೋದಿಲ್ಲ. ಅದನ್ನು ನೀವು ಬೇಕಾದರೆ ನಿಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ಮಾತ್ರ ಅವಾಯ್ಡ್ ಮಾಡ್ಬೋದು. ಇಲ್ಲಾಂದರೆ ಎಲ್ಲ ರೀತಿಯ ಫ್ರೂಟ್ಸ್ ಅನ್ನೋದು ನೀವು ಖಂಡಿತ ತೊಗೊಬೋದು.
ಮತ್ತೆ ವಾಟರ್ ಎಷ್ಟು ತಗೊಬೇಕು, ವಾಟರ್ ಕಡಿಮೆ ತಗೊಬೇಕಾ ಅಂತ ಕೇಳ್ತಾ ಇರ್ತಾರೆ ಕೆಲವೊಬ್ರು ಪೇರೆಂಟ್ಸ್. ಮನೆಯಲ್ಲಿ ವಾಟರೇ ಕೊಡೋದಿಲ್ಲ ಬಾಣಂತಿಗೆ. ಇದು ಖಂಡಿತ ವೆರಿ ವೆರಿ ರಾಂಗ್ ಥಿಂಗ್. ಖಂಡಿತ ವಾಟರ್ ಅನ್ನೋದು ಜಾಸ್ತಿ ಕೊಡಬೇಕು. ವಾಟರ್ ಅನ್ನೋದು ಬೆಸ್ಟ್ ಗ್ಯಾಲಕ್ಟೋಗಾಗ್. ಹಾಲು ಚೆನ್ನಾಗಿ ಉತ್ಪತ್ತಿ ಆಗ್ಬೇಕಂದ್ರೆ ವಾಟರ್ ಅನ್ನೋದು ಜಾಸ್ತಿ ಕೊಡಬೇಕು ಪ್ರೆಗ್ನೆಂಟ್ ಮತ್ತೆ ಹಾಲುಣಿಸುವ ತಾಯಿಗೆ. ಕೆಲವೊಬ್ರು ಮನೆಯಲ್ಲಿ ಬಾಣಂತಿಗೆ ಹೀಟ್ ಎಲ್ಲ ಹೋಗ್ಬಿಡ್ಬೇಕು, ಬೆವರು ಬಿಡಬೇಕು ಅಂತ ವಾಟರ್ ಕಡಿಮೆ ಕೊಡ್ತಾರೆ, ತುಂಬ ಬೆಚ್ಚಗಿಡ್ಬೇಕು ಅಂತ ಹೇಳ್ಬಿಟ್ಟು ಗಾಳಿನೇ ಆಡದೆ ಇರೋ ಥರ ಬಟ್ಟೆ ಹಾಕಿರ್ತಾರೆ. ಈ ಥರ ಮಾಡೋ ಹಾಗಿಲ್ಲ. ಈ ಥರ ಬೆವರು ಬಿಡೋದು, ತೂಕ ಕಡಿಮೆ ಆಗಬೇಕು, ನೀರು ಹೋಗ್ಬಿಡ್ಬೇಕು ಅನ್ನೋ ಕಾನ್ಸೆಪ್ಟ್ ಏನೂ ಇಲ್ಲ. ಆ್ಯಕ್ಚುಲಿ ಪ್ರೆಗ್ನೆನ್ಸಿಯಲ್ಲಿ ಮಗುಗೆ ಬೇಕಾಗಿರೋ ಎನರ್ಜಿ ಎಲ್ಲನೂ ಫ್ಯಾಟ್ ಆಗಿ ಸ್ಟೋರ್ ಆಗಿರುತ್ತೆ. ನೀವು ಎದೆ ಹಾಲು ಚೆನ್ನಾಗಿ ಕುಡಿಸ್ತಾ ಇದ್ದೀರಾ ಅಂತಂದರೆ ಈ ಫ್ಯಾಟ್ ಎಲ್ಲ ಚೆನ್ನಾಗಿ ಕರಗಿ ಮಗುಗೆ ಎನರ್ಜಿ ಆಗಿ ಕನ್ವರ್ಟ್ ಆಗಿ ಹಾಲಲ್ಲಿ ಬರುತ್ತೆ. ನೀವೇನು ಬೆವರೋದು ಆ ಥರ ಏನು ಬೇಕಾಗಿಲ್ಲ. ಮತ್ತೆ ತುಂಬ ಪೇರೆಂಟ್ಸ್ ಕೇಳಿದ್ದಾರೆ, ಖಾರ ತಿನ್ಬೋದಾ ಇಲ್ಲಾಂದ್ರೆ ಬರೀ ಸಪ್ಪೆ ಸಪ್ಪೆ ಊಟ ತಿನ್ಬೇಕಾ ಅಂತ. ಖಂಡಿತ ಏನೂ ಇಲ್ಲ, ಖಾರನೂ ತಿನ್ಬೋದು. ನೀವು ಎದೆ ಹಾಲಲ್ಲಿ ನೀವು ಏನೇ ಸ್ಪೈಸಸ್ ತಿಂದಿದ್ದೀರಾ, ಏನೇ ಫುಡ್ ವೆರೈಟೀಸ್ ತಿಂದಿದ್ದೀರಾ ಅಂದರೆ ಅದು ಟೇಸ್ಟ್ ಅನ್ನೋದು ಮಗುಗೆ ಕೂಡ ಗೊತ್ತಾಗತ್ತೆ. ಖಂಡಿತ ಹಾಲಲ್ಲಿ ಸ್ವಲ್ಪ ಟೇಸ್ಟ್ ಅನ್ನೋದು ಬರುತ್ತೆ. ಇದು most of the babies like ಮಾಡುತ್ತೆ, ಚೆನ್ನಾಗಿ ಹಾಲನ್ನು ಆಕ್ಸೆಪ್ಟ್ ಮಾಡ್ಕೊಳತ್ತೆ. ಓನ್ಲಿ ಕೆಲವೊಂದು ಬೇಬೀಸ್ ಮಾತ್ರನೇ ಕೆಲವೊಂದು ಫುಡ್ಸ್ ತಾಯಿ ಏನು ತಗೊಳ್ತಾ ಇದ್ದೀರಾ ಅದ್ರ ಹಾಲಲ್ಲಿ ಆ ಟೇಸ್ಟ್ ಬಂದಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇಷ್ಟಪಡೋದಿಲ್ಲ. ಕೆಲವೊಂದು ಬೇಬೀಸ್ಗೆ ಅಲರ್ಜೀಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಬ್ರೆಸ್ಟ್ ಫೀಡಿಂಗ್ ಮದರ್ಸ್ಗೆ ಇಂಪಾರ್ಟೆಂಟ್ ಟಿಪ್ ಏನು ಅಂತಂದರೆ, ನೀವೆಲ್ಲ ಫುಡ್ ತೊಗೊಬೋದು, ನೀವು ಯಾವ ಫುಡ್ ತಗೊತಾ ಇದ್ದೀರಾ ಅಂತ ನೆನಪಲ್ಲಿ ಇಟ್ಕೊಂಡಿರಬೇಕು. ಕೆಲವೊಂದು ಸತಿ ಬೇಬೀಸ್ಗೆ ಏನಾದರೂ ಲೂಸ್ ಮೋಷನ್ಸ್ ಆಗ್ತಾ ಇದೆ, ಮೋಷನ್ಸಲ್ಲಿ ಬ್ಲಡ್ ಬರ್ತಾ ಇದೆ, ರ್ಯಾಷಸ್ ಬರ್ತಾ ಇದೆ, ಗ್ಯಾಸ್ ಪ್ರಾಬ್ಲಮ್, ಫಜ್ಜಿ ಇದೆ, ಬೇಬಿ ತುಂಬ ಅಳ್ತಾ ಇದೆ ಈ ಫುಡ್ ತಿಂದಾದ್ಮೇಲೆ ಅಂತಂದರೆ, ಆ ಫುಡ್ ಯಾವ ತಿಂದಾದ್ಮೇಲೆ ಈ ಥರ ಆಗಿದೆ ಅಂತ ನೀವು ಐಡೆಂಟಿಫೈ ಮಾಡ್ಕೊಬೇಕು. ಟೂ ವೀಕ್ಸ್ ಅನ್ನೋದು ಆ ಫುಡ್ಡನ್ನು ಸ್ಟಾಪ್ ಮಾಡಬೇಕು. ಆವಾಗ ಮಗುಗೆ ಏನೇ ಸಿಮ್ಟಮ್ಸ್ ಇದ್ರೂ ಅದು ಕಡಿಮೆ ಆಗುತ್ತೆ. ಮತ್ತು ಟೂ ವೀಕ್ಸ್ ಆದಮೇಲೆ ನೀವು ಈ ಫುಡ್ಡನ್ನು ಸ್ವಲ್ಪ ಸ್ವಲ್ಪ ತೊಗೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ನೀವು ಈ ಫುಡ್ ಮತ್ತೆ ತೊಗೊಂಡ್ಮೇಲೆ ಈ ಥರ ರ್ಯಾಷಸ್ ಅನ್ನೋದು, ಲೂಸ್ ಮೋಷನ್ ಅನ್ನೋದು ಬರ್ತಾ ಇದೆ ಅಂತಂದರೆ ಅದೇ ಫುಡ್ಗೆ ರಿಯಾಕ್ಷನ್ ಅನ್ನೋದು ಇರ್ಬೋದು. ನೀವು ಅದನ್ನು ಅವಾಯ್ಡ್ ಮಾಡಬೇಕು. ಇದು ಜನರಲ್ ರೂಲ್ ಅಲ್ಲ, ಎಲ್ಲರಿಗೂ ಈ ಫುಡ್ ತಿಂದರೆ ಈ ಥರ ರಿಯಾಕ್ಷನ್ ಆಗುತ್ತೆ, ಈ ಮಗುಗೆ ಈ ಥರ ರಿಯಾಕ್ಷನ್ ಆಗುತ್ತೆ ಅಂತ ಖಂಡಿತ ಏನೂ ಇರೋದಿಲ್ಲ. ಸೊ ಜನರಲ್ ಆಗಿ ನೀವೆಲ್ಲ ಫುಡ್ಸ್ನ ಅವಾಯ್ಡ್ ಅನ್ನೋದು ಮಾಡಬೇಡಿ. ಎಲ್ಲ ರೀತಿಯ ಫುಡ್ಸ್ ಅನ್ನೋದು ನೀವು ಕನ್ಸ್ಯೂಮ್ ಮಾಡಿ, ವಾಟರ್ ಅನ್ನೋದು ಚೆನ್ನಾಗೆ ಕುಡೀರಿ. ಮತ್ತು ಬಾಣಂತಿಯರು ಏನು ಫುಡ್ ತಿನ್ನಬಾರ್ದು, ಏನು ಅವಾಯ್ಡ್ ಮಾಡಬೇಕು ಅಂತಂದರೆ, usually caffeinated drinks, cold drinks ಅನ್ನೋದು ನೀವು ಕುಡಿಬಾರ್ದು. ಇದರಲ್ಲಿ ಕ್ಯಾಫಿನ್ ಇರೋದ್ರಿಂದ ಮಕ್ಕಳಿಗೆ, ಬೇಬೀಸ್ಗೆ ತುಂಬ ಹೈಪರ್ ಆ್ಯಕ್ಟಿವ್ ಇರ್ತಾರೆ, ಫಜ್ಜಿ ಇರ್ತಾರೆ, ತುಂಬ ಇರಿಟೇಬಲ್ ಇರ್ತಾರೆ, ಅಳ್ತಾನೆ ಇರ್ತಾರೆ. ಮತ್ತು ಟೀ ಕಾಫಿ ಕುಡಿಬೋದಾ ಡಾಕ್ಟರ್ ಬಾಣಂತಿ ಅಂತಂದರೆ ಖಂಡಿತ ಕುಡಿಬೋದು, but only one or two cups ಅಷ್ಟೇ ಪರ್ ಡೇ. ತುಂಬ ಜಾಸ್ತಿ ಕುಡ್ದಿದ್ದೀರಾ ಅಂದರೆ ಇದರಲ್ಲೂ ಕೂಡ ಕ್ಯಾಫಿನ್ ಜಾಸ್ತಿ ಇರೋದ್ರಿಂದ ಮಗುಗೆ ಇದು ರೀಚ್ ಆಗಿ ಮಗು ತುಂಬ ಇರಿಟೇಬಲ್ ಇರುತ್ತೆ, ಹೈಪರ್ ಆ್ಯಕ್ಟಿವ್ ಇರುತ್ತೆ, ಫಜ್ಜಿ ಇರುತ್ತೆ, ಅಳ್ತಾನೆ ಇರುತ್ತೆ.
ಮತ್ತೆ ಬಾಣಂತಿಯರು ಚಾಕ್ಲೇಟ್ಸ್ ತಿನ್ನೋದನ್ನ ಅವಾಯ್ಡ್ ಮಾಡಿ. ಇದರಲ್ಲಿ ಕೆಫಿನ್ ಮತ್ತೆ ಥಿಯೋಬ್ರೋಮಿನ್ ಅನ್ನೋದಿರುತ್ತೆ. ಇದು ಕೂಡ ಮಗುಗೆ ತುಂಬಾ ಇರಿಟೇಬಲ್, ಫಜ್ಜಿ ಮಾಡುತ್ತೆ. ಮತ್ತೆ junk food, canned food, packed ಫುಡ್ನ ಅವಾಯ್ಡ್ ಮಾಡಿ ಆದಷ್ಟು. ಇದರಿಂದ ಹಾಲು ಕಡಿಮೆ ಆಗೋ ಚಾನ್ಸಸ್ ಅನ್ನೋದು ಇರುತ್ತೆ. ನೀವು ಸೀ ಫುಡ್ ತಿಂತಾ ಇದ್ದೀರಾ, ಫಿಶ್ ತಿಂತಾ ಇದ್ದೀರಾ ಅಂತಂದ್ರೆ ಕೆಲವೊಂದು ಫಿಶ್, ಶಾರ್ಕ್, ಮೆಕ್ರೆಲ್ ಅನ್ನೋದು ತಿನ್ನಬಾರ್ದು. ಇದರಲ್ಲಿ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ. ಇದು ಮಗು ಬ್ರೈನ್ಗೆ ಸ್ವಲ್ಪ ಪ್ರಾಬ್ಲಮ್ ಕಾಸ್ ಮಾಡುತ್ತೆ. ಬಟ್ ಬೇರೆ ಫಿಶ್ ಅನ್ನೋದು ನೀವು ಖಂಡಿತ ತಿನ್ಬೋದು. ನಾನು ಲಾಸ್ಟ್ಗೆ ಹೇಳೋದೇನಂದ್ರೆ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಎಲ್ಲ ರೀತಿಯ ಫುಡ್ಸ್ ಎಲ್ಲಾನು ತಿನ್ಬೋದು. Fruits, vegetables, egg, milk, milk products ಅನ್ನೋದು ಎಲ್ಲಾನು ತಿನ್ಬೋದು. ಏನೂ ತೊಂದರೆ ಏನೂ ಆಗೋದಿಲ್ಲ. ನಿಮ್ಗೆ ಏನೇ ಡೌಟ್ ಇದೆ ಅಂತಂದರೆ ಕಾಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. Thank you. Stay safe, stay healthy.